ಶಿವರಾತ್ರಿ ಅಮಾವಾಸ್ಯೆ ದಿವಸ ಅಂದರೆ ಇಪ್ಪತ್ತೆಂಟು ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ನಾಲ್ಕು ಮೂವತ್ತಕ್ಕೆ ರಥೋತ್ಸವ ಜರುಗುವುದು. ತದನಂತರ ಒಂದನೇ ತಾರೀಕು ಮಾರ್ಚ್ ಒಂದನೇ ತಾರೀಕು ಐದು ಮೂವತ್ತು ಗಂಟೆಗೆ ಓಕುಳಿ ಉತ್ಸವ ಜರುಗುವುದು. ಈ ಎರಡೂ ಉತ್ಸವಗಳಲ್ಲಿ ಎಲ್ಲ ಸರ್ವ ಭಕ್ತಾದಿಗಳು ಪಾಲ್ಗೊಂಡು ದೇವರ ಆಶೀರ್ವಾದವನ್ನು ಪಡೆದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೀವಿ.
ಶ್ರೀ ಕ್ಷೇತ್ರ ಶ್ರೀ ಕುರುವತ್ತಿಯ ಬಸವೇಶ್ವರ ಜಾತ್ರೆಯ ಪ್ರಭಾವ ಪ್ರಾರಂಭವಾಗಿ ಇಪ್ಪತ್ತೆರಡರಿಂದ ಕಾರ್ಯಕ್ರಮವು ಜರುಗುತ್ತದೆ. ಇದೇ ತಾಯಿ ತಿಂಗಳು ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿವಸ ರಥೋತ್ಸವ ಜರುಗುತ್ತಿದ್ದು, ಸರ್ವ ಭಕ್ತಾದಿಗಳಲ್ಲಿ ಶ್ರೀ ಬಸವೇಶ್ವರ ಮತ್ತು ಮಲ್ಲಿಕಾರ್ಜುನ ಒಂದು ಕೃಪೆ ಮತ್ತು ಆಶೀರ್ವಾದ ಎಲ್ಲ ಭಕ್ತಾದಿಗಳ ಮೇಲೆ ಇರಲಿ ಅಂತ ಈ ಬ ಜಾತ್ರೆಗೆ ಬರುವಂಥ ಭಕ್ತಾದಿಗಳಿಗೆ ಸ್ವಾಗತ ಮತ್ತು ಸುಸ್ವಾಗತ ಕೋರುತ್ತಾ, ಈ ಒಂದು ನಮ್ಮ ಪ್ರವೀಣ್ ದೀಪಾವಳಿ ಅವರು ಬಂದು ಒಂದು ಸಂದೇಶನ ಆಹ್ವಾನ ಮಾಡಿ ಬಸವಣ್ಣ ಮತ್ತು ಮಲ್ಲಿಕಾರ್ಜುನ ಬಂದು ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ನಮಗೆ ತಿಳಿದಷ್ಟು ಮಟ್ಟಿಗೆ ಹೇಳಿ ಅವರು ಒಂದು ಜಾಗೃತವನ್ನು ಮೂಡಿಸಲು ಬಂದಿರೋದಕ್ಕೆ ನಮಗೆ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತಾ, ಇದೇ ತಿಂಗಳು ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದ ದಿವಸ ಶ್ರೀ ಕ್ಷೇತ್ರ ಕುರುವತ್ತಿ ಮಲ್ಲಿಕಾರ್ಜುನ ಸ್ವಾಮಿ, ಶ್ರೀ ಕ್ಷೇತ್ರ ಕುರುವತ್ತಿ ಬಸವೇಶ್ವರ ಸ್ವಾಮಿಯ ರಥೋತ್ಸವ ಇರುತ್ತದೆ.
ದೀಪ.
ಬಟ್ ಭಕ್ತಾದಿಗಳಿಗೆ ಒಂದು ದಿವಸ ಗ್ಯಾಪು ಬರೋದ್ರಿಂದ ಎಲ್ಲರೂ ಇಪ್ಪತ್ತೇಳನೇ ತಾರೀಕೆ ಜಾ ಜಾತ್ರೆ ಅಂತ ತೇ ರಥೋತ್ಸವ ಅಂತ ತಿಳ್ಕೊಂಡಿದ್ದಾರೆ. ಅದು ಭಕ್ತಾದಿಗಳೇ ಒಂದು ವರ್ಷದಲ್ಲಿ ಐದು ವರ್ಷಕ್ಕೊಮ್ಮೆ ಮತ್ತು ಏಳು ವರ್ಷಕ್ಕೊಂದ್ಸರಿ ಒಂದು ತಿಥಿ ಲೋಪದಲ್ಲಿ ಒಂದು ದಿವಸ ಗ್ಯಾಪ್ ಆಗಿರುತ್ತದೆ. ಭಕ್ತರು ಯಾವುದೇ ಭಿನ್ನಾಭಿಪ್ರಾಯ ಪಡೆಯದೆ ಇಪ್ಪತ್ತೆಂಟನೇ ತಾರೀಕು ಶ್ರೀ ಕ್ಷೇತ್ರ ಮಲ್ಲಿಕಾರ್ಜುನ ಸ್ವಾಮಿ, ಶ್ರೀ ಕ್ಷೇತ್ರ ಬಸವೇಶ್ವರ ಸ್ವಾಮಿಯ ರಥೋತ್ಸವಕ್ಕೆ ಬಂದು ಬಸವೇಶ್ವರ ದರ್ಶನವನ್ನು ಪಡೆದುಕೊಳ್ಳಬೇಕಾಗಿ ಭಕ್ತರಲ್ಲಿ ಮತ್ತೊಮ್ಮೆ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಿದ್ವಿ. ಬರುವ ಭಕ್ತಾದಿಗಳು ಯಾವುದೇ ತೊಂದರೆ ಆಗದಂತೆ ಮತ್ತು ನಂದಿಯನ್ನು ಕಟ್ಟಿಕೊಂಡು ಭಕ್ತಾದಿಗಳು ಚಕ್ರಿ ಮುಖಾಂತರ ಬರ್ತಾರೆ. ಬಟ್ ನಂದಿ ಒಡೆದು ಬೆದರಿಸಿಕೊಂಡು ನೀವು ಮನೆ ದೇವರಿಗೆ ಒಡೆದಂಗೆ, ಬಟ್ ಅದನ್ನು ಯಾವುದೇ ಥರ ಭಕ್ತ ಎತ್ತುಗಳಿಗೆ ಆ ಥರ ತೊಂದರೆ ಮಾಡಿಕೊಂಡು ನಿಧಾನಗತಿಯಲ್ಲಿ ಬಂದು ಮತ್ತು ಚಕ್ಕಡೆ ಟ್ರ್ಯಾಕ್ಟರ್ಗಳ ಮುಖಾಂತರ ಬರುವಂಥ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಮಾಡ್ಕೊಳ್ಳೋ ರೀತಿಯಾಗಿ ಶ್ರೀ ಸ್ವಾಮಿಯ ದರ್ಶನವನ್ನು ಪಡೆದು ಮತ್ತು ಪುನಃ ಅವರ ಪುಣ್ಯಕ್ಷೇತ್ರಕ್ಕೆ ತಲುಪಬೇಕಾಗಿ ಭಕ್ತಾದಿಗಳು ಮತ್ತೊಮ್ಮೆ ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತಿದ್ವಿ.